ನಲವತ್ತು ವರ್ಷ ಈ ಮಧ್ಯಸ್ಥ ವಯಸ್ಸಿನಲ್ಲಿ ಡಯಾಬಿಟಿಸ್ ಬರೋದು ನಾವು ಅನಿ ಆ, ಪಾಲಿಸುವಂತ ಜೀವನ ಶೈಲಿಯಿಂದ ಬರುವ ಸಾಧ್ಯತೆ ಇರ್ತದೆ. ಇದು ಹೆಂಗಂದ್ರೆ, ನಾವು ಬ್ಯಾಂಕಲ್ಲಿ ದುಡ್ಡಿಟ್ಟಂಗೆ. ಹ್ಮ್? ನಾವು ಬ್ಯಾಂಕಲ್ಲಿ ಒಂದ್ ಸ್ವಲ್ಪ ದುಡ್ಡಿಟ್ಟು ನಾವು ಅದನ್ನ ಮನಸ್ಸೋ ಇಚ್ಛೆ ಖರ್ಚು ಮಾಡ್ತಾ ಇದ್ರೆ ಹತ್ತು ಹದಿನೈದು ವರ್ಷಕ್ಕೆ ಒಂದ್ ಐದು ವರ್ಷಕ್ಕೆ ಏನೂ ಇರೋದಿಲ್ಲ. ಸೊ ಅದೇ ರೀತಿ ಡಯಾಬಿಟಿಸ್ ಅನ್ನೋದು ನಾವು ಮನಸ್ಸೋ ಇಚ್ಛೆ ನಾವು ತಿಂತಾ ಇದ್ದು, ನಾವು ಮನಸ್ಸೋ ಇಚ್ಛೆ ನಮ್ಮ ಜೀವನ ಶೈಲಿಯೆಲ್ಲ ನಡೆಸ್ತಾ ಇರ್ತೀವಿ ಅಂದ್ರೆ ಐದು ವರ್ಷ ಹತ್ತು ವರ್ಷಕ್ಕೆ ತತ್ಕಾಲ್ ಟಿಕೆಟ್ ತಗೊಂಡು ನಿಂತ್ಕೋಬೇಕಾಗ್ತದೆ. ನಮ್ಮ, ಆ, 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 ದುಡ್ಡನ್ನ ಹಣವನ್ನ ಅದೇ ಡೆಪಾಸಿಟ್ ಮಾಡಿ ಇಟ್ಟು ಅದರಲ್ಲಿ ಬರುವ ಬಡ್ಡಿ ದರದಿಂದ ನಾವು ಜೀವನ ನಡೆಸ್ತೀವಿ ಅಂತ ಅಂದ್ಕೊಂಡ್ರೆ ಅದು ನಾವು ನಮಗೆ ಬರುವ ಕಾಂಪ್ಲಿಕೇಶನ್ಸ್ ಅನ್ನ ಪೋಸ್ಟ್ಪೋನ್ ಮಾಡಿದ ರೀತಿ ಆಗ್ತದೆ. ಸೊ ನಾವು ನಮ್ಮ ಜೀವನ ಶೈಲಿಯನ್ನ ಹೇಗೆ ನಡೆಸ್ತೀವಿ ಹಾಗೂ ನಾವು ಊಟ ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ನನ್ನ ಕ್ಲಿನಿಕ್ ಅಲ್ಲಿ ಒಂದು ಪ್ಯಾಂಪ್ಲೆಟ್ ಅಲ್ಲಿ ಯಾವಾಗ್ಲೂ ಹಾಕ್ಸಿರ್ತೇನೆ, ಆ, ಒಂದು ಹೊತ್ತು ತಿಂದವನು ಮಾತು ಎಲ್ಲರೂ ಕೇಳಿರ್ತೀರ ಅನ್ಸುತ್ತೆ ಗಾದೆ, ಒಂದು ಹೊತ್ತು ತಿಂದವನು ಯೋಗಿ, ಎರಡು ಹೊತ್ತು ತಿಂದವನು ಭೋಗಿ, ಮೂರು ಹೊತ್ತು ತಿಂದವನು ರೋಗಿ, ನಾಲ್ಕು ಹೊತ್ತು ತಿಂದವನನ್ನು ಹೊತ್ಕೊಂಡೋಗಿ ಅಂತಾರೆ. ಕೂಡ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಒಂದು ಅಂಶ ಇರುತ್ತೆ. ಗ್ಲೈಸಿಮಿಕ್ ಇಂಡೆಕ್ಸ್ ಅಂದ್ರೆ ನಾವು ತಿನ್ನುವ ಆಹಾರ ಎಷ್ಟು ಬ್ಲಡ್ ಶುಗರ್ ಅನ್ನ ನಮ್ಮ ರಕ್ತದಲ್ಲಿ ಜಾಸ್ತಿ ಮಾಡ್ತದೆ ಅಂತ. ಸೊ ಅದಕ್ಕೆ ಒಂದು ಸ್ಟ್ಯಾಂಡರ್ಡ್ ಅನ್ನ ಇಟ್ಕೊಂಡಿರ್ತೇವೆ, ಸಕ್ಕರೆ ಸ್ಟ್ಯಾಂಡರ್ಡ್ ಅಂತ ಅನ್ಕೊಂತೇವೆ. ಸಕ್ಕರೆ ಸುಮಾರು ನೂರಕ್ಕೆ ನೂರು ಪ್ರತಿಶತ ಶುಗರ್ ಅನ್ನ ಜಾಸ್ತಿ ಮಾಡ್ತದೆ. ಸೊ ಪ್ರತಿಯೊಂದು ಆಹಾರವನ್ನು ಕೂಡ ನಾವು ಸಕ್ಕರೆಗೆ ಹೋಲಿಸ್ತೇವೆ. ನಾವು ತಿನ್ನುವ ಗೋಧಿ ಆಗಿರ್ಬೋದು, ಜೋಳ ಆಗಿರ್ಬೋದು, ರಾಗಿ ಆಗಿರ್ಬೋದು, ಇದನ್ನೆಲ್ಲ ಸಕ್ಕರೆಗೆ ಹೋಲಿಸಿ ಎಷ್ಟು ಪ್ರಮಾಣದಲ್ಲಿ ಅದು ನಮ್ಮ ಆ, ರಕ್ತದಲ್ಲಿ ಶುಗರ್ನ ಹೆಚ್ಚು ಮಾಡ್ತದೆ ಅಂತ ಆ, ವೈಜ್ಞಾನಿಕವಾಗಿ ಕೂಡ ಕಂಡುಹಿಡಿದಿದ್ದಾರೆ. ಆ ವಿಷಯಕ್ಕೆ ಬರೋದಾದ್ರೆ, ಆ, ಡಯಾಬಿಟಿಸ್ ಆ, ಅನ್ನ ಶ್ರೀಮಂತರದು, ದವಸ ಧಾನ್ಯ ಬಡವರದು ಅಂತ ಹೇಳ್ತಾರೆ. ಆದ್ರೆ ಆರೋಗ್ಯ ಬಡವರದು, ರೋ- ರೋಗಿಗಳು ಶ್ರೀಮಂತರು ಅಂತ ಕೂಡ ಹೇಳ್ತಾರೆ. ಅದರಿಂದ ಸಿಗುವ ಅಕ್ಕಿಯಿಂದ ಮಾಡುವಂತಹ ಗ್ಲೈಸಿಮಿಕ್ ಇಂಡೆಕ್ಸ್ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಪಟ್ಟು ಇರ್ತದೆ. ಅಂದ್ರೆ ಸಕ್ಕರೆ ಶುಗರ್ ನೂರಿದ್ದು ಸಕ್ಕರೆ ಇನ್ನೂರು ಮಾಡಿದ್ರೆ ಅಕ್ಕಿ ನೂರ ಎಂಬತ್ತು ಮಾಡುತ್ತೆ ಶುಗರ್ನ. ಸೊ ಅದೇ ರೀತಿ ನಮ್ಮ ದ- ನಾವು ತಿನ್ನುವ ದವಸ ಧಾನ್ಯಗಳ, ಸಿರಿಧಾನ್ಯಗಳಂತ ಹೇಳ್ತೀವಲ್ಲ, ಸುಮಾರು ನಿಮ್ ನಿಮ್ಮ ವಯಸ್ಕರಿಗೆ ಬಹುಶಃ ಎಲ್ಲರಿಗೂ ಗೊತ್ತಿರ್ತದೆ. ನಮ್ಮ ಅಜ್ಜಿ ತಾತ ಬೆಳೀತಾ ಇದ್ರು, ಹಾಗಾಗಿ ನನಗೆ ಗೊತ್ತಿದೆ. ಆದ್ರೆ ಈ ಮಧ್ಯ ವಯಸ್ಕಿನ ಮಧ್ಯ ವಯಸ್ಕರಿಗೆ ಸುಮಾರು ಗೊತ್ತಿಲ್ಲ. ಆ, ಸಾಮೆ, ಆರ್ಕ, ನವಣೆ, ಆ, ಕೊರಲೆ ಇದು ಯಾವುದು ಬಹುಶಃ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ ಹಾಗೂ ನೋಡಿರ್ಲಿಕ್ಕೂ ಇಲ್ಲ. ಸೊ ನಾನ್ ನೋಡಿದ್ದೇನೆ, ಹಾಗಾಗಿ ನಾನು ಮಾತಾಡಕ್ಕೆ ಸೂಕ್ತ ಅಂತ ಕೂಡ ಅನಿಸ್ತದೆ ಈ ವಿಷಯದ ಬಗ್ಗೆ. ಸೊ ಈ ಎಲ್ಲಾ ದವಸ ಧಾನ್ಯಗಳನ್ನ ನೀವು ಯಾವುದೇ ರೀತಿ ಕೂಡ ಬಳಸ್ಬೋದು. ದವಸ ಧಾನ್ಯಗಳನ್ನ ಬೇಯಿಸಿ ಕೂಡ ತಿನ್ಬೋದು, ದವಸ ಧಾನ್ಯಗಳ ಚಪಾತಿ ಹಾಗೂ ರೊಟ್ಟಿ ಕೂಡ ತಿನ್ಬೋದು. ಸೊ ಈ ಎಲ್ಲಾ ದವಸ ಧಾನ್ಯಗಳ ಗ್ಲೈಸಿಮಿಕ್ ಇಂಡೆಕ್ಸ್ ಸುಮಾರು ನಲವತ್ತರಿಂದ ಐವತ್ತು ಮಾತ್ರ ಇರ್ತದೆ. ಸೊ ಅಂದ್ರೆ ಸಕ್ಕರೆಗೆ ಹೋಲಿಸಿದ್ರೆ ಸುಮಾರು ಐವತ್ತು ಪಟ್ಟು ನಮ್ಮ ಶುಗರ್ನ ಕಂಟ್ರೋಲ್ ಮಾಡುವ ಕೆಪಾಸಿಟಿ ದವಸ ಧಾನ್ಯಗಳಿಗೆ ಇರ್ತದೆ. ಸೊ ಹಾಗಾಗಿ ದಿನದಲ್ಲಿ ನಾವು ಮೂರು ಹೊತ್ತು ಊಟ ಮಾಡ್ತೀವಿ ಅಂದ್ರೆ ಆ, ಕನಿಷ್ಠ ಪಕ್ಷ ಒಂದು ಬಾರಿ ಆದ್ರೂ ನಾವು ಪ್ಯೂರ್ ದವಸ ಧಾನ್ಯಗಳಿಂದ ಪ್ರಿಪೇರ್ ಮಾಡಿರೋಂಥ ತಯಾರಿಸಿದಂತ ಅಡಿಗೆ ಮಾಡಿದ್ರೆ ನಮ್ಮ ಶುಗರ್ ಕಂಟ್ರೋಲ್ ಉತ್ಪ ತುಂಬಾ ಚೆನ್ನಾಗಿ ಕಂಟ್ರೋಲ್ ಅಲ್ಲಿರುವ ಸಾಧ್ಯತೆ ಇರ್ತದೆ. ಹುಟ್ಟಿದ ಮಕ್ಕಳಿಗೆ ಶುಗರ್ ಬರ್ತದೆ ಅಂತ ಆ ಮಕ್ಕಳದೇನು ತಪ್ಪಿರೋದಿಲ್ಲ, ಅದು ಅವರ ಜೆನೆಟಿಕ್ ಮೇಕಪ್. ಏನಂದ್ರೆ ಅವರ ಹುಟ್ಟಿದ ತಂದೆ ತಾಯಿಯಿಂದ ಬಂದಿರುವ ಜೀನ್ಸ್ ಇಂದ ಆಗಿರ್ಬೋದು, ಅಥವಾ ಮಗು ತನ್ನ ಗರ್ಭಕೋಶದಲ್ಲಿ, ತಾಯಿಯ ಗರ್ಭಕೋಶದಲ್ಲಿರುವಾಗ ಕೆಲವೊಂದೊಂದು ಡಿ ಎನ್ ಎ ಚೇಂಜಸ್ ತರ ಆಗಿರ್ತದೆ, ಅದರಿಂದ ಡಯಾಬಿಟಿಸ್ ಬರುತ್ತೆ, ಅದು ಅನಿವಾರ್ಯ. ಸೊ ಅದನ್ನ ತಡೆಗಟ್ಟೋದು ತುಂಬಾ ಕಷ್ಟ. ಆದ್ರೆ ಇವಾಗಿನ ಜನರೇಷನ್ ಅಲ್ಲಿ ಆ, ನನ್ನ ಕ್ಲಿನಿಕ್ ನಲ್ಲಿ ಸುಮಾರು ಒಂದು ಸಾವಿರ ಜನ, ನೂರು ಜನ ಡಯಾಬಿಟಿಸ್ ಪೇಷಂಟ್ಸ್ ಅಂತ ಬಂದಿದ್ರೆ ಅದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇಪ್ಪತ್ತರಿಂದ ನಲವತ್ತು ವರ್ಷದವ್ರು ಮಾತ್ರ ಇರ್ತಾರೆ. ಓ, ಹಳಬರಿಗೆ ಡಯಾಬಿಟಿಸ್ ಬರುತ್ತೆ, ನಾವು ಚಿಕ್ಕ ವಯಸ್ಸಿಂದ ನಾವು ಅದನ್ನ ತಿಂದಿಲ್ಲ, ನಾವು ಒಳ್ಳೆ ಊಟ ತಿನ್ಕೊಂಡ್ ಬಂದಿದ್ದೀವಿ, ನಾವು ಅನ್ನ ಊಟ ಮಾಡಿಲ್ಲ, ನಾವು ಸಿರಿಧಾನ್ಯಗಳನ್ನ ತಿನ್ಕೊಂಡ್ ಬಂದಿದ್ದೀವಿ ಅಂತ ಅವರಿಗೆ ಬರೋದು ಅನಿವಾರ್ಯ ಪರಿಸ್ಥಿತಿ. ಅದು ಸೈನ್ಸ್. ನಮ್ಮ ದೇಹದಲ್ಲಿ ಇನ್ಸುಲಿನ್ ಉತ್ಪತ್ತಿಯಾಗುವ ಶಕ್ತಿ ಹಾಗೂ ಕ್ಷಮತೆ ಕಡಿಮೆ ಆಗ್ತಾ ಬಂದಾಗ ನಿಧಾನವಾಗಿ ನಲವತ್ತು ನಲವತ್ತೈದು ವರ್ಷ ಆದ ನಂತರ ಡಯಾಬಿಟಿಸ್ ಬರೋದು ಬಹುತೇಕ ಸರಳ. ಅದರಲ್ಲಿ ನಾವೇನು ಮಾಡೋಕ್ಕಾಗೋದಿಲ್ಲ, ದೇವ್ರು ಕೊಟ್ಟಿರೋದು. ಸೊ ಅದು ಬಂದಾಗೆ ಹೋಗ್ತಾ ಇರುತ್ತೆ. ನೆಕ್ಸ್ಟ್ನೇದು, ಎರಡನೇದು, ಈ ಮಧ್ಯ ವಯಸ್ಸಲ್ಲಿ ಬರುವ ಡಯಾಬಿಟಿಸ್ ಅನ್ನು ನಾವು ಅರ್ಥ ಮಾಡಿಕೊಂಡು ನಾವು ಅದನ್ನ ಪರಿಪಾಲಿಸಿ ಅದಕ್ಕೆ ತಕ್ಕನಾದ ಟ್ರೀಟ್ಮೆಂಟ್ ತಗೊಂಡ್ರೆ ಅದರಿಂದ ಆಗುವ ಸಮಸ್ಯೆಗಳನ್ನ ತಡೆಗಟ್ಟಬಹುದು. ಡಯಾಬಿಟಿಸ್ ಬಂದವ್ರಿಗೆ ಕ್ಯೂರ್ ಇಲ್ಲ ಅಂತ ಆ, ರೂಪಾ ಮೇಡಮ್ ಕೂಡ ಹೇಳಿದ್ರು. ಸುಮಾರು ಎಲ್ಲ ಬರೋರೆಲ್ಲ ಡಯಾಬಿಟಿಸ್ ಹಾಗೂ ಒಂದ್ಸಲ ಬಂದ್ರೆ ಡಯಾಬಿಟಿಸ್ ಪರ್ಮನೆಂಟ್ ಅಂತ ಕೂಡ ಹೇಳಿದ್ರು. ಅವರು ಸತ್ಯ ಕೂಡ ಹೌದು. ಆದ್ರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಜನದಲ್ಲಿ ಡಯಾಬಿಟಿಸ್ ಹೊಸದಾಗಿ ಶುರು ಆಗಿದೆ ಡಯಾಬಿಟಿಸ್, ಇವತ್ತು ನಾನು ಡಯಾಬಿಟಿಸ್ ಪೇಷಂಟ್ ಅಂತ ಇವತ್ತು ಗೊತ್ತಾದಾಗ ಸುಮಾರು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನಗಳಿಗೆ ಎರಡರಿಂದ ಮೂರು ವರ್ಷದೊಳಗಡೆ ಡಯಾಬಿಟಿಸ್ ಕಂಪ್ಲೀಟ್ ನಿವಾರಣೆ ಆಗೋ ಸಾಧ್ಯತೆ ಇರ್ತದೆ. ಸೊ ಅವರು ಅದನ್ನ ಫಾಲೋ ಮಾಡೋ, ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ, ಆ, ಊಟ ಊಟದ ಪದ್ಧತಿ ಅದೆಲ್ಲ ಕರೆಕ್ಟ್ ಆಗಿ ಮಾಡಿ ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ಆ, ವಾಸಿಯಾಗುವ ಸಾಧ್ಯತೆ ಕೂಡ ಇರುತ್ತೆ. ಸೊ.
ಈ ಭೂಮಿಗೆ ತರುವ ಸಂದರ್ಭದಲ್ಲಿ ಈ ಭೂಮಿ ಹೇಗಿತ್ತು, ಈ ಭೂಮಿಯ ಆಹಾರ ಪದ್ಧತಿ ಹೇಗಿತ್ತು, ನಾವು ಯಾವ ಆಹಾರವನ್ನು ಸೇವನೆ ಮಾಡ್ತಿದ್ವಿ, ಆವಾಗ ಯಾವ ರೀತಿಯ ರೋಗಗಳಿತ್ತು, ಆವಾಗ ಹೇಗೆ ಯಾರಿಗೆ ಯಾವ ರೋಗ ಇತ್ತು, ಇದನ್ನು ಸ್ವಲ್ಪ ಹಿಂದೆ ಯೋಚನೆ ಮಾಡಿದರೆ, ಹಾಗಾದ್ರೆ ಈ ಎಲ್ಲ ಸಮಸ್ಯೆಗಳನ್ನು ತಂದುಕೊಂಡವರು ಯಾರು? ಇದು ಮದ್ದಲ್ಲ, ಇದು ಟ್ಯಾಬ್ಲೆಟ್ ಅಲ್ಲ, ಇದು ಫುಡ್. ಅರ್ಥ ಮಾಡ್ಕೊಳ್ಳಿ. ಅಕ್ಕಿ ಬದಲಿಗೆ ಸಿರಿಧಾನ್ಯದ ಅಕ್ಕಿ, ಗೋಧಿ ಬದಲಿಗೆ ಸಿರಿಧಾನ್ಯದ ಅಕ್ಕಿ, ಮೈದಾ ಬದಲಿಗೆ ಸಿರಿಧಾನ್ಯದ ಪೌಷ್ಟಿಕ ಹಿಟ್ಟುಗಳು, ಇದನ್ನು ಯೂಸ್ ಮಾಡಿದ್ರೆ ಸಾಕು.